ನಿವೃತ್ತ ಹೈಕೋರ್ಟ್ನ ನ್ಯಾಯಾಧೀಶರು ಅವರು ನಾಲ್ಕು ವರ್ಷದಿಂದ 11 ಜನ ಸತ್ತಿದ್ರಲ್ಲ, ಅದ್ರ ಬಗ್ಗೆ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಅನ್ನು ಮಾಡಿದ್ರು. ಅವರು ಇವತ್ತು ವರದಿಯನ್ನು ಕೊಟ್ಟಿದ್ದಾರೆ. ಎರಡು ವಾಲ್ಯೂಮ್ಗಳಲ್ಲಿ,
ಎಸ್ ಸರ್, ಕ್ಯಾಮ್ರಾ ಕಡೆ sir.
there are two big volumes,
Sir, camera ಕಡೆ ಸರ್.
ಎರಡು ವಾಲ್ಯೂಮ್ಗಳಲ್ಲಿ ಕೊಟ್ಟಿದ್ದಾರೆ.
Yes sir.
ನಾನು ಪೂರ್ಣ ಓದಕ್ಕಾಗಿಲ್ಲ. ನಾಳಿದ್ದು 17ನೇ ತಾರೀಕು ಕ್ಯಾಬಿನೆಟ್ ಇದೆ. 17ನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಮಂಡಿಸಿ, ಇನ್ the mean while ಅಲ್ಲಿ ಏನೇನು ಫೈಂಡಿಂಗ್ಸ್ ಇದೆ, ಶಿಫಾರಸ್ಗಳಿದ್ದಾವೆ, ಅವನ್ನೆಲ್ಲ ನೋಡಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀನಿ.
ರೆಕಮೆಂಡೇಶನ್ ಬಗ್ಗೆ ನಾನು ಚರ್ಚೆ ಹೇಳಿದ್ರು ಸರ್. ರೆಕಮೆಂಡೇಶನ್ಸು, ಫ್ಯಾಕ್ಟ್ ಫೈಂಡಿಂಗ್ಸ್ ಬಗ್ಗೆ, ಸಮ್ಮರಿ ರೆಕಮೆಂಡೇಶನ್ ಫ್ಯಾಕ್ಟ್ ಫೈಂಡಿಂಗ್ ಬಗ್ಗೆ ಏನೋ ಹೇಳಿದ್ರ ಸರ್?
ನಿಮ್ಗೆ ಹೇಳಿದ್ರ?
ಅಲ್ಲಿ ನಿಮಗೆ ಹೇಳಿದ್ರ ಸರ್? ಮಾತಾಡ್ತಿದ್ರಲ್ಲ, ಅದಕ್ಕೆ ಹೇಳಿದ್ದು.
ನಿಮ್ಮ ಜೊತೆ ಮಾತಾಡ್ತಿದ್ರಲ್ಲ ಸರ್.
ಹೇಳಿದ್ದಾರೆ, ನಾನು ಪೂರ ಓದಿಲ್ಲಪ್ಪ. ಈಗ ಅವರು ವರದಿ ಕೊಟ್ಟಿದ್ದಾರೆ, ಎರಡು ವಾಲ್ಯೂಮ್ಸ್ನಲ್ಲಿದೆ, ಓದಬೇಕಲ್ವಾ? ಏನು ಫೈಂಡಿಂಗ್ಸ್ ಕೊಟ್ಟಿದ್ದಾರೆ, ಏನು ಶಿಫಾರಸ್ ಮಾಡಿದ್ದಾರೆ, ಅವೆಲ್ಲ ಓದಬೇಕಲ್ಲ. ಅದ್ರ ಮೇಲೆ ಚರ್ಚೆ ಮಾಡಿ the government, I mean cabinet will take a decision.
Sir, ಈಗ
ಇಂಗ್ಲೀಷಲ್ಲಿ ಒಂಚೂರು ಸರ್, ಇಂಗ್ಲೀಷ್ನಲ್ಲಿ ಒಂಚೂರು ಸರ್, ಇಂಗ್ಲೀಷಲ್ಲಿ ಸರ್.
ನೀನೊಬ್ಬ ಎಲ್ಲ.
ಇಲ್ಲ, ಎಲ್ಲರೂ ಇದ್ದೀವಿ ಸರ್, ಎಲ್ಲರೂ ಇದ್ದೀವಿ ಸರ್. ಇಲ್ಲೆಲ್ಲ ಇಂಗ್ಲೀಷು ಸುಮಾರು ಜನ ಇದ್ದಾರೆ sir.
Mister Michael Cunha, who is a retired High Court judge, Karnataka High Court judge, he submitted a report today to me and Chief Secretary also. Chief Secretary was also present. The report is in two volumes.
This is regarding stampede recently took place near the Karnataka Cricket Stadium, Karnataka Cricket Association Stadium. 11 people have died due to the stampede. I have appointed one-man commission to inquire into the matter and to give the report. Accordingly, Mr. Cunha has submitted a report today. I have yet to gone through the report. It will be placed before the cabinet, next cabinet, discussed in detail, and whatever findings Mr. Cunha made, commission made, and the I mean, recommendations made by the commission, we will discuss all these things and cabinet will take a decision.
Sir, ಈಗ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿ ಸಂಬಂಧಪಟ್ಟಂತೆ CIT ಅವರು ಸರ್ಕಾರ ತೆಗೆದುಕೊಂಡ ತೀರ್ಮಾನಕ್ಕೆ ಅವರು ವಿರುದ್ಧವಾಗಿ ಆದೇಶ ಕೊಟ್ಟಿದ್ದಾರೆ.
ಕ್ಯಾಟ್ನವರು.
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 ಈಗ ನೀವು ಪೊಲೀಸ್ ಅಧಿಕಾರಿಗಳ ಫೈಲು ಅಂತ ಹೇಳ್ಬಿಟ್ಟು ನೀವು ಸರ್ಕಾರ ಡಿಸಿಷನ್ ತಗೊಂಡು ಸಸ್ಪೆಂಡ್ ಮಾಡಿದಿರಿ. ಅದಕ್ಕೆ ಅವ್ರು ತದ್ವಿರುದ್ಧವಾಗಿ ಜಡ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ವರದಿಯಲ್ಲಿ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇರುತ್ತೆ ಸರ್? ಅಥವಾ ವರದಿ ನಂತರ ಅಲ್ಲ, ಸಸ್ಪೆಂಡ್ ಅನ್ನು ರಿವೋಕ್ ಮಾಡ್ತೀರಾ?
ಗೊತ್ತಿಲ್ಲ ನನಗೆ. ಏ, ಕೇಳ್ರಿ, ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಮಾತಾಡಬೇಡಿ. I have gone through the reports. I will go through the reports. The meeting, cabinet meeting is called on 17th of this month.
Sir, ಇದು ಕ್ಲಿಯರ್ ಇದೆ. ನಿಗಮ ಮಂಡಳಿ
ಏಯ್, ಹೇಳಯ್ಯ.
ಇರೋ ಒಂದು ನಿಮಿಷ. ಅವ್ರು ಅದು ಮುಗಿಸ್ಲಿ ಇರೋ. ಹ್ಞೂ.
ನೀವು ನೋಡಿ, ಸುಮ್ಮನೆ ಆ ಥರ ಮಾಡಕ್ ಹೋಗ್ಬೇಡಿ.
ಇಲ್ಲ ಸರ್.
ಏನೇನೋ ಎಲ್ಲ ಮಾಡ್ಕೊಂಡು ಬರೆಯಕ್ಕೆ ಹೋಗ್ಬೇಡಿ.
ಡೀಟೇಲಾಗಿ ಹೇಳ್ಬಿಡಿ ಸರ್ ನೀವೇ ಅದಕ್ಕೆ.
ಕ್ಯಾಬಿನೆಟ್ ಅವರು ಎರಡು ವಾಲ್ಯೂಮ್ನಲ್ಲಿ ಕೊಟ್ಟಿದ್ದಾರೆ. ಎರಡು ವಾಲ್ಯೂಮ್ನಲ್ಲಿ ಓದ್ಬೇಕಲ್ವಾ?
ಹ್ಞೂ.
ನೆಕ್ಸ್ಟ್ ಕ್ಯಾಬಿನೆಟ್ ಮುಂದೆ ತಗೊಬಂದು ಡಿಸ್ಕಸ್ ಮಾಡಿ ಟೇಕ್ it decision.
Sir, ಪರಿಷತ್ತು ಮತ್ತೆ.